ಅರ್ಧ ಕಪ್ ರವಾ, ಒಂದು ಸೂಡ್ ಮೆಂತೆ ಸೊಪ್ಪಿದ್ರೆ ತುಂಬ ರುಚಿಯಾದ ಆರೋಗ್ಯಕರವಾದ ಮನೆ ಮಂದಿಗೆಲ್ಲ ಬ್ರೇಕ್ಫಾಸ್ಟನ್ನು ಮಾಡ್ಬೋದು. ತುಂಬ ಕಡಿಮೆ ಸಮಯ, ಕಡಿಮೆ ಖರ್ಚಿನಲ್ಲಿ ತುಂಬ ರುಚಿಯಾಗಿರುತ್ತೆ, ಹೆಲ್ತಿ ಕೂಡ. ಬನ್ನಿ ಹಂಗಂದ್ರೆ ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ನ, ಒಂದು ಲೈಕ್ ಕೊಡ್ರಿ, ಇಷ್ಟ ಆದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ಇವತ್ತು ವಿಸಿಟ್ ಕೊಟ್ಟಿದ್ದೀರಾ, ಇಷ್ಟ ಆಯಿತು ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ, ಒಂದು ಲೈಕ್ ಕೊಡ್ರಿ, ಗಂಟೆ ಸಿಂಬಲ್ ಪ್ರೆಸ್ ಮಾಡಿರಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿರಿ. ಅವಾಗ ನಾ ಹಾಕುವಂಥ ಎಲ್ಲ ರೆಸಿಪಿಯ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ಸೇರ್ತೈತ್ರಿ, ಎಲ್ಲರ್ಕಿಂತ ಮುಂಚಿತವಾಗಿ ನೀವೇ ನೋಡ್ತೀರಿ. ಬರ್ರಿ ಹಂಗಂದ್ರೆ ಈ ರೆಸಿಪಿಯನ್ನು ಯಾವ ರೀತಿ ಮಾಡೋದು, ಏನೇನೆಲ್ಲ ಸಾಮಗ್ರಿ ಬೇಕಂತ ನೋಡೋಣ ಬರ್ರಿ. ಈ ರೆಸಿಪಿ ಮಾಡೋಕೆ ಜಾಸ್ತಿ ಸಾಮಗ್ರಿ ಏನೂ ಬೇಕಾಗಿಲ್ಲರಿ. ಶ್ರಮ ಇಲ್ಲದ, ಜಾಸ್ತಿ ಖರ್ಚಿಲ್ಲದ, ಈಸಿಯಾಗಿ ಮಾಡುವಂಥ ಈ ಬ್ರೇಕ್ಫಾಸ್ಟು ಎಲ್ಲರಿಗೂ ಇಷ್ಟ ಆಗತ್ತೆ ರೀ. ಮೌತ್ ವಾಟ್ರಿಂಗ್ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ನೋಡ್ತಾ ಇದ್ರೆ ನಿಮ್ಗೆ ಅರ್ಥ ಆಗ್ತಿರ್ಬೋದು ಎಷ್ಟು ರುಚಿಯಾಗಿರುತ್ತೆ, ಇವಾಗಲೇ ಮಾಡ್ಕೋಬೇಕು ನಾವಂತ. ಈ ಮೌತ್ ವಾಟ್ರಿಂಗ್ ಬ್ರೇಕ್ಫಾಸ್ಟ್ ಕತೆ ಜಾಸ್ತಿ ಆಯಿತು, ಬರ್ರಿ ರೆಸಿಪಿ ಶುರು ಮಾಡಿಬಿಡೋಣ. ಮೊದಲಿಗೆ ನೋಡ್ರಿ, ಇಲ್ಲೇ ಅರ್ಧ ಗ್ಲಾಸಿನಷ್ಟು ಬಾಂಬೆ ರವಾ, ಟೀ ಗ್ಲಾಸಿನಿಂದ ಅರ್ಧ ಗ್ಲಾಸ್, ನಾವು ಟೀ ಕುಡಿತೀವಲ್ರಿ ಅದೇ ಗ್ಲಾಸಿನಿಂದ ಅರ್ಧ ಗ್ಲಾಸ್ ತೊಗೊಂಡು ನೋಡ್ರಿ. ಅಷ್ಟರಿಂದ ನಾವು ಮನೆ ಮಂದಿಗೆಲ್ಲ ಬ್ರೇಕ್ಫಾಸ್ಟನ್ನು ಮಾಡ್ಬೋದು. ಈಗ ನೋಡ್ರಿ, ನಾವು ಎಷ್ಟು ರವಾ ತೊಗೊಂಡಿವಿ ಅದರ ಮೂರು ಪಟ್ಟ ನೀರನ್ನು ಹಾಕೋಬೇಕ್ರಿ. ನಾವು ಅರ್ಧ ಗ್ಲಾಸ್ ತೊಗೊಂಡಿನ್ರಿ, ಒಂದೂವರೆ ಗ್ಲಾಸ್ ನೀರು ಹಾಕ್ಕೊಂಡು ಇದನ್ನ ಒಂದು ಹತ್ತರಿಂದ ಹದಿನೈದು ನಿಮಿಷ ಮುಚ್ಚಿಡ್ರಿ. ನಿಮ್ಮ ಟೈಮ್ ಇತ್ತು ಅಂದ್ರೆ ಅರ್ಧ ಗಂಟೆ ಮುಚ್ಚಿಡ್ರಿ, ಏನು ತೊಂದರೆ ಏನಿಲ್ಲ ರೀ. ನಾವು ಎಷ್ಟು ಚೆನ್ನಾಗಿ ಮುಚ್ಚಿಡ್ತೀವಿ, ಎಷ್ಟು ನಾವು ನೆನೆಸ್ತೀವಿ, ಅಷ್ಟು ಚಲೋ ಹೂವು ಆದಂಗೆ ಆಗತ್ತೆ ರೀ ಅದು ನಮ್ಗೆ. ನಿಮ್ಗೇನೋ ಟೈಮ್ ಇಲ್ಲ ಅಂದ್ರೆ ಒಂದು ಹತ್ತು ಹದಿನೈದು ನಿಮಿಷ ಮುಚ್ಚಿಟ್ರಿ ಬಿಡ್ರಿ. ಒಂದು ಹದಿನೈದು ನಿಮಿಷದ ನಂತರ ನಾನು ನಿಮಗೆ ತೋರ್ಸಾಕತ್ತೀನಿ ನೋಡ್ರಿ, ಎಲ್ಲ ನೀರೆಲ್ಲ ಅದು ಇಮುರ್ಕೊಂಬಿಟ್ಟು ಹೂವು ಆದಂಗೆ ಆಗೈತ್ರಿ. ಈಗ ಇದನ್ನು ನೋಡ್ರಿ, ಒಂದು ದೊಡ್ಡ ಪಾತ್ರೆ ಒಳಗೆ ಹಾಕೊಳಕತ್ತೀನಿ ರೀ. ನೀವು ಅದ್ರೊಳಗೆ ಕೂಡ ಕಲಸ್ಕೊಬೋದು. ನಾವು ಮಾಡಕ್ಕೆ ಈಜಿ ಆಗಲಿ ಅನ್ನೋ ಉದ್ದೇಶದಿಂದ ಒಂದು ದೊಡ್ಡ ಪರಾತಗೆ ಹಾಕ್ಕೊಂಡಿನಿ ರೀ. ಒಂದು ಸ್ವಲ್ಪ ಬೆಣ್ಣೆ, ರುಚಿಗನುಸಾರ ನೈಸ್ ಉಪ್ಪು, ಮುಕ್ಕಾಲು ಸ್ಪೂನಷ್ಟು ಜೀರಿಗೆ ಪೌಡ್ರ, ಮುಕ್ಕಾಲು ಸ್ಪೂನಷ್ಟು ಧನಿಯಾ ಪೌಡರ, ಒಂದು ಸ್ಪೂನಷ್ಟು Byadgi chilli powder, home made Kashmir chilli powder ರೀ ಇದು. ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕೋರಿ. ಹಂಗೆ ನೋಡ್ರಿ, ಒಂದು ಚಮಚದಷ್ಟು ಅಜ್ವಾನ ಕೈಯಿಂದ ತಿಕ್ಕಿ ಹಾಕೋತೀನಿ ರೀ. ಹಿಂಗೆ ತಿಕ್ಕಿ ಹಾಕೊಳ್ಳೋದ್ರಿಂದ ನೋಡ್ರಿ ಘಮ ಚೆನ್ನಾಗಿರ್ತೈತೆ ರೀ, ರುಚಿ ಕೂಡ ಜಾಸ್ತಿ ಆಗತ್ತೆ ರೀ. ನಿಮ್ಮ ಕ್ವಾಂಟಿಟಿ ಅನುಸಾರ ಉಪ್ಪು, ಖಾರ, ಮಸಾಲೆಯನ್ನು ಹೆಚ್ಚು ಕಮ್ಮಿ ಮಾಡ್ಕೋಬೋದು. ನೀವು ಜಾಸ್ತಿ ಖಾರ ತಿಂತೀರಿ ಅನ್ನೋರು ಇನ್ನೊಂದು ಸ್ವಲ್ಪ ಜಾಸ್ತಿ ಮಸಾಲೆ ಕೂಡ ಹಾಕೋಬೋದು ನೀವು, ಸ್ಪೈಸಿ ಸ್ಪೈಸಿ ಬೇಕಪ್ಪ ಅನ್ನೋರು. ಇದು ಕರೆಕ್ಟ್ ಆಗತ್ತೆ ರೀ. ಈಗ ಇದಕ್ಕೆ ಪಲ್ಯ ಕೂಡ ಏನು ಅವಸರ ಇಲ್ಲರಿ, ಹಂಗೆ ನಾವು ತಿನ್ಬೋದು ರೀ. ಒಂದು ಸ್ವಲ್ಪ ತುಪ್ಪ ಬೆಣ್ಣೆ ಹಾಕ್ಕೊಂಡು. ಈಗ ಇದನ್ನು ನೋಡ್ರಿ, ಒಂದಿಷ್ಟು ಗೋಧಿ ಹಿಟ್ಟು ಎಷ್ಟು ಹಿಡಿತೈತಿ ಅಷ್ಟು ಹಿಟ್ಟು ಹಾಕೋರಿ. ಅದಕ್ಕೆ ಮೊದಲಿಗೆ ಸ್ವಲ್ಪ ಕಮ್ಮಿ ಹಾಕೋರಿ, ಒಂದೇ ಸಲ ಜಾಸ್ತಿ ಹಾಕೊಳಕ್ಕೆ ಹೋಗ್ಬ್ಯಾಡ್ರಿ. ಯಾಕಂದ್ರೆ ನಾವು ನೀರು ಇರ್ಲಾರ್ನ ಕಲ್ಸಾಕತ್ತೀವ್ರೆ, ನಾವು ಜಾಸ್ತಿ ಆಯ್ತಂದ್ರೆ ಮತ್ತು ನಾವು ನೀರು ಹಾಕೋಬೇಕಾಗ್ತೈತ್ರಿ. ಅದಕ್ಕೆ ನಾವು ನೀರು ಇಲ್ದನ ಮಾಡೋದು ಇದು ಭಾಳ ಪರ್ಫೆಕ್ಟ್ ಆಗಿರುವಂಥ ರುಚಿಯನ್ನು ಕೊಡ್ತೈತ್ರಿ. ಮತ್ತು ನಾವು ಒಂದು ವಾರ ಸ್ಟೋರ್ ಮಾಡಿಟ್ರು ಕೂಡ ಏನೂ ಹಾಳಾಗಂಗಿಲ್ಲ ರೀ. ಇಷ್ಟು ಮೆತ್ತ ಮೆತ್ತಗೆ ಕಲಸ್ಕೋರಿ.
ಒಂದು ಮೂರರಿಂದ ನಾಲ್ಕು ನಿಮಿಷ ಚಲೋ ಹೊತ್ನ್ಯಾಗ ಮಿದಿರಿ. ಹಿಂಗೆ ನಾವು ಎಷ್ಟು ಚಲೋ ಹೊತ್ನ್ಯಾಗ ಮಿದಿತೀವಲ್ರಿ ಅಷ್ಟು ನಮ್ಗೆ ಪರ್ಫೆಕ್ಟಾಗಿ ಮಸಾಲ ಹಿಟ್ಟು ರವೆ ಅನ್ನೋದು ಚಲೋ ಹೊತ್ನ್ಯಾಗ ಮಿಕ್ಸ್ ಆಗತ್ತೆ ರೀ. ಈಗ ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡ್ಕೊಂಡಿವ್ರಿ, ಕೈಗೆ ಏನೂ ಹತ್ತಂಗಿಲ್ಲ ರೀ, ಚಿಂತೆ ಬಿಡ್ರಿ ನೀವು. ಈಗ ನಿಮಗೆ ಯಾವ ಸೈಜಿನಲ್ಲಿ ಬೇಕು ಅಷ್ಟು ಸೈಜಿನ ಹಿಟ್ಟು ತಗೋರಿ. ನಾನು ಸ್ವಲ್ಪ ದೊಡ್ಡ ದೊಡ್ಡನೇ ಮಾಡಿದ್ರೆ ಹಾಗಾಗಿ ನಾ ಸ್ವಲ್ಪ ದೊಡ್ಡ ಸೈಜೇ ತೊಗೊಳಕತ್ತೀನಿ ರೀ. ನೀವು ಸಣ್ಣ ಮಾಡೋರಾದ್ರೆ ಕಮ್ಮಿ ತಗೋರಿ. ನಮ್ಮ ಮನ್ಯಾಗ ನಾವು ಯಾವ್ದು ಮಾಡಿದ್ರು ಸ್ವಲ್ಪ ದೊಡ್ಡ ದೊಡ್ಡನೇ ಮಾಡೋದ್ರಿ, ಹಾಗಾಗಿ ದೊಡ್ಡ ಸೈಜೇ ತೊಗೊಂಡು ಹಿಂಗೆ ಗುಂಡಕ್ಕೆ ಉಳ್ಳಿ ಮಾಡ್ಕೊರಿ. ಸ್ವಲ್ಪ ಕೈಯಿಂದ ತಿಕ್ಕೋರಿ, ತಿಕ್ಕಿ ಹಿಂಗೆ ಗುಂಡಕ್ಕೆ ಮಾಡಿ ಪ್ರೆಸ್ ಮಾಡಿರಿ. ಈಗ ಇದನ್ನೆಲ್ಲ ಹಿಂಗೆ ರೆಡಿ ಮಾಡಿಕೊಂಡು ಬರ್ರಿ. ಇಲ್ಲ ಅಂತಂದ್ರೆ ಒಂದೊಂದು ಮಾಡ್ಕೊಬೋದ್ರಿ. ಒಟ್ಟಿನಲ್ಲಿ ಮುಚ್ಚಿಡ್ರಿ ಅದನ್ನು. ನೀವು ಉಳ್ಳಿ ಮಾಡಿಕೊಂಡು ಮುಚ್ಚಿಡ್ರಿ, ಇಲ್ಲ ಹಂಗೆ ಇಟ್ಟರು ಕೂಡ ನೀವು ಮುಚ್ಚಿಡ್ರಿ. ಈಗ ಆ ಉಳ್ಳಿನ ಚಪಾತಿ ಪಿಟ್ಟದ ಮೇಲೆ ಇಟ್ಕೊಂಡೇನ್ರಿ. ಒಂದು ಸ್ವಲ್ಪ ಹಿಟ್ಟು ಹಾಕೊಂಡ್ರಿ ಮೇಲೆ ಗೋಧಿ ಹಿಟ್ಟು ಒಂದೇ ಸೈಡ್ ಹಾಕೋರಿ, ಇನ್ನೊಂದು ಸೈಡ್ ಹಾಕೊಳಕ್ಕೆ ಹೋಗ್ಬ್ಯಾಡ್ರಿ. ಇನ್ನೊಂದು ಸೈಡ್ ನೋಡ್ರಿ, ನಾವು ಮೆಂತ್ಯ ಸೊಪ್ಪನ್ನು ನೀಟಾಗಿ ಸೋಸ್ಕೊಂಡು ಬಟ್ಟೆ ಮೇಲೆ ಹಾಕಿ ಒಣಗಿಸ್ಕೊಂಡು ಇಟ್ಕೊಂಡಿದ್ವಲ್ರಿ, ಅದನ್ನಿಲ್ಲೇ ಹಾಕಾಕತ್ತೀನಿ ರೀ. ನೀವೇನಾದರೂ ಸ್ವಲ್ಪ ಎಳೆ ಕಡ್ಡಿ ಸಮೇತ ಹಾಕ್ತೀನಿ ಅನ್ನೋದಾದ್ರೆ ಸ್ವಲ್ಪ ಸಣ್ಣಗೆ ಕಟ್ ಮಾಡಕ್ಕೆ ಇಲ್ಲಂದ್ರೆ ಬರೀ ಎಲೆ ಎಲೆ ಸೋಸ್ಕೊಂಡಿದ್ರೆ ಹಂಗೆ ಹಾಕೋಬೋದು ರೀ. ಈಗ ಇದನ್ನು ಮೊದಲ ಮ್ಯಾಲೆ ಹಿಟ್ಟದೇನು ಹಾಕ್ದಂಗೆ ಹಂಗೆ ತಿಕ್ಕ್ರಿ. ಅವಾಗ ಏನಾಗತ್ತೆ ರೀ, ಅದು ಮ್ಯಾಲೆ ಪ್ಯಾಚಪ್ ಆಗತ್ತೆ ರೀ. ಅದ್ರ ಮ್ಯಾಲೆ ಈಗ ಸ್ವಲ್ಪ ಪ್ಯಾಚಪ್ ಆದ ನಂತರ ಸ್ವಲ್ಪ ಒಣ ಹಿಟ್ಟು ಗೋಧಿ ಹಿಟ್ಟನ್ನು ಉದುರಿಸಿ ಸ್ವಲ್ಪ ತಿಕ್ಕ್ರಿ, ಸಣ್ಣ ಚಪಾತಿ ಅಷ್ಟು ತಿಕ್ಕ್ರಿ. ಈಗ ಹೊಳ್ಳಿಸಿ ಹಾಕ್ರಿ. ಹೊಳ್ಳಿಸಿ ಹಾಕಿದ್ರೆ ನೋಡ್ರಿ ಆರಾಮಾಗಿ ತಿಕ್ಕೋಬೋದು ರೀ. ಈಗ ನಾವು ನಿಮ್ಗೆ ಎಷ್ಟು ದೊಡ್ಡದು ಬೇಕು ಅಷ್ಟು ದೊಡ್ಡದು ತಿಕ್ಕೋರಿ. ನಾನು ನೋಡ್ರಿ ಇಲ್ಲಿಷ್ಟು ದೊಡ್ಡ ತಿಕ್ಕೊಂಡಿನಿ ರೀ. ಇದಕ್ಕೆ ನೋಡ್ರಿ ಒಂದಿಷ್ಟ ಎಣ್ಣೆ ಹಾಕ್ರಿ, ಒಂದು ಚಮಚದಷ್ಟು ಹಾಕಾಕತ್ತೀನಿ ರೀ. ಅದಕ್ಕೆ ಎಷ್ಟು ನಿಮ್ಗೆ ಹರವಾಕಬೇಕು ಅಷ್ಟು ಹಾಕ್ರಿ. ನಿಮ್ಮ ಚಪಾತಿ ಸೈಜ್ ನೋಡ್ಕೊಂಡು ಎಣ್ಣೆ ಹಾಕೋರಿ. ಹಾಕಿ ತುಂಬ ಹಿಂಗೆ ಸವ್ರಿ ಅದನ್ನು. ಮ್ಯಾಲೆ ಒಂಚೂರು ಒಣ ಹಿಟ್ಟು ಗೋಧಿ ಹಿಟ್ಟು ಉದುರಿಸ್ರಿ, ಲೈಟಾಗಿ ಉದುರಿಸ್ರ, ಜಾಸ್ತಿ ಬ್ಯಾಡ್ರಿ. ಈಗ ಇನ್ನೊಂದು ಫೋಲ್ಡಿಂಗ್ ಮಾಡಿರಿ. ಇದ್ರ ಮ್ಯಾಲೆ ಒಂದು ಕಾಲು ಚಮಚದಷ್ಟು ಎಣ್ಣೆ ಹಾಕ್ರಿ. ನಾವು ಮೆಂತ್ಯ ಸೊಪ್ಪಿನಿಂದ ಮಾಡೋದ್ರಿಂದ ನಮ್ಮ ಆರೋಗ್ಯಕರ ರೀ, ರುಚಿ ಕೂಡ ಇರ್ತೈತೆ ರೀ. ಮತ್ತು ಭಾಳ ಅಂದ್ರೆ ಭಾಳ ನಮ್ಮ ಬ್ಲಡ್ ಇಂಪ್ರೂವ್ಮೆಂಟ್ ಮಾಡಕ್ಕೆ ನೋಡ್ರಿ ಮೆಂತ್ಯ ಸೊಪ್ಪು ನಂಬರ್ ಒನ್ ರೀ. ಹಾಗಾಗಿ ಸ್ವಲ್ಪ ನಾವು ಅವಾಗವಾಗ ದಿವ್ಸಕ್ಕೆ ಒಂದು ಸಲ ಆದರೂ ನಾವು ಮೆಂತ್ಯ ಸೊಪ್ಪಿಂದ ಐಟಮ್ ಏನಾದರೂ ಮಾಡಿ ತಿಂತೀವಿ ರೀ. ಇವತ್ತು ನಾನು ಇದನ್ನು ರೆಸಿಪಿ ಯಾಕೆ ಶೇರ್ ಮಾಡಬಾರ್ದು ಅಂದ್ಕೊಂಡು ಶೇರ್ ಮಾಡಕತ್ತೀನಿ ರೀ. ಮೊದಲಿಗೆ ನೋಡ್ರಿ ನಾವು ಈಗ ನಾಲ್ಕು ಫೋಲ್ಡಿಂಗ್ ಮಾಡ್ಕೊಂಡ್ವಲ್ರಿ, ಅದನ್ನು ಹಿಟ್ಟು ಅದೇನೋ ಹಾಕ್ದನ ಹಿಂಗೆ ತಿಕ್ಕ್ರಿ. ಯಾಕಂತಂದ್ರೆ ಅದು ಮೆಂತ್ಯ ಸೊಪ್ಪು ಎಣ್ಣೆ ಹಾಕಿ ನಾವು ಸೌರಿವಲ್ರಿ, ಒಂದು ಸಲ ಬಿಚ್ತಿರ್ತಾವೆ ರೀ. ಹಿಂಗೆ ನಾವು ತಿಕ್ಕೋದ್ರಿಂದ ಏನಾಗುತ್ತೆ ರೀ, ಮೆಂತ್ಯ ಸೊಪ್ಪು ಬಿಚ್ಚಂಗಿಲ್ಲ ರೀ, ಪ್ಯಾಚಪ್ ಆಗ್ತೈತೆ ರೀ. ನಾವು ಬಿಚ್ಚಿದ ಕೂಡ ಮ್ಯಾಲೆ ಇಟ್ಕೊಂಡು ತಿಕ್ಕಿದ್ದೀನಿ ರೀ. ಈಗ ನೋಡ್ರಿ ಒಂದಿಷ್ಟು ತಿಕ್ಕೊಂಡ ನಂತರ ಅದು ಮೆಂತ್ಯ ಸೊಪ್ಪು ಪೂರ ಪ್ಯಾಚಪ್ ಆದ ನಂತರ ಮ್ಯಾಲೆ ಸ್ವಲ್ಪ ಸ್ವಲ್ಪನ ಒಣ ಹಿಟ್ಟು ಗೋಧಿ ಹಿಟ್ಟು ಹಾಕ್ಕೊಂಡು ಹಿಂಗೆ ಸ್ವಲ್ಪ ಲೈಟಾಗಿ ಉದುರಿಸಿರಿ, ಜಾಸ್ತಿ ಬ್ಯಾಡ್ರಿ. ಈ ತಿಕ್ಕೊಡ್ರಿ, ನಿಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ತಿಕ್ಕೋರಿ. ನಿಮ್ಗೇನಾದರೂ ಮತ್ತು ನಿಮಗೆ ತಿಕ್ಕಕ್ಕೆ ಕಷ್ಟ ಆಗ್ತಿತ್ತು ಅಂದ್ರೆ ಸ್ವಲ್ಪ ಲೈಟಾಗಿ ಹಿಟ್ಟು ಉದುರಿಸ್ಕೊರಿ, ಇಲ್ಲಾಂದ್ರೆ ಹಂಗೆ ತಿಕ್ಕೋರಿ. ನಾವು ಎಷ್ಟು ಹಿಟ್ಟು ಕಮ್ಮಿ ಹಾಕಿ ಇದನ್ನು ರೆಡಿ ಮಾಡ್ತೀವಿ ರೀ, ಮ್ಯಾಲೆ ಉದುರಿಸಿ ಅಷ್ಟು ರುಚಿ ಕೊಡುತ್ತೆ ರೀ ಇದು. ಹಿಟ್ಟು ಜಾಸ್ತಿ ಹಾಕ್ಬಾರ್ದ್ರಿ ಇದಕ್ಕೆ ತಿಕ್ಕಾಕ ನಾವು.
ಹಿಂಗೆ ನೀವು ಆಟು ಇಟು ಹೊಳಸ್ಕೊಂತ ಹೊಳಸ್ಕೊಂತನ ತಿಕ್ರಿ, ಏನೂ ಕಷ್ಟ ಆಗಂಗಿಲ್ಲ ರೀ. ಆರಾಮಾಗಿ ಯಾರು ಬೇಕಾದರೂ ಮಾಡ್ಬೋದು ನೋಡ್ರಿ. ನೋಡ್ರಿ ನಮ್ದು ರೆಡಿ ಆತು ನೋಡ್ರಿ. ನೋಡ್ರಿ ಎಷ್ಟು ಚಂದ ಕಾಣಕತ್ತೈತ್ರಿ. ನಾವು ಮೆಂತ್ಯ ಪಪ್ಪು ಸೊಪ್ಪು ಮ್ಯಾಲೆ ಹಾಕಿ ತಿಕ್ಕೋದ್ರಿಂದ ನೋಡಾಕ ಎಷ್ಟು ಚಂದ ಕಾಣಕತ್ತೈತ್ರಿ. ನೋಡಾಕ ಅಷ್ಟು ಚಂದ ಅಲ್ರಿ, ಬಾಯಾಗೂ ರುಚಿ ಇರ್ತೈತ್ರಿ, ಆರೋಗ್ಯ ಕೂಡ ರೀ. ಒಂದ್ಸಲ ಟ್ರೈ ಮಾಡಿರಿ. ಈಗ ನೋಡ್ರಿ ನೀವು ಒಂದೊಂದನ ಮಾಡ್ಕೋಬಹುದ್ರಿ, ಇಲ್ಲ ಎಲ್ಲ ಒಂದೇ ಸರಿ ನೀವು ಮಾಡಿ ಕೂಡ ಸುಡ್ಬೋದ್ರಿ. ಈಗ ಆಲ್ರೆಡಿ ನಾನು ಹಂಚ ಬಿಸಿ ಮಾಡಾಕೆ ಇಟ್ಟಿದ್ದೀನಿ ರೀ, ಅದ್ರೊಳಗೆ ನೋಡ್ರಿ ಈಗ ಹಾಕಿ ನಾನು ಸುಡುನ್ರಿ. ಈಗ ಹಂಚ ಚಲೋತ್ನಾಗ ಬಿಸಿ ಆಗಿರಲಿ ರೀ. ಬಿಸಿ ಆದ ನಂತರ ಫ್ಲೇಮನ್ನು ಲೋ ಮಾಡಿ ಹಾಕ್ರಿ. ನಂತರ ನೋಡ್ರಿ ಒಂದು ಮೀಡಿಯಮ್ ಫ್ಲೇಮ್ ಇಡ್ರಿ. ಮೀಡಿಯಮ್ ಫ್ಲೇಮ್ ಇಟ್ಟು ಮ್ಯಾಲೆ ಒಂಚೂರು ಕಲರ್ ಚೇಂಜ್ ಆಯಿತು ಅಂದಾಗ ಅದನ್ನು ಹೊಳ್ಳಿಸಿ ಹಾಕ್ರಿ. ಆಲ್ರೆಡಿ ನಿಮ್ಗೆ ಗೊತ್ತಾಗತ್ತೆ ರೀ ಅದು ಯಾವಾಗ ಹೊಳ್ಳಿಸಿ ಹಾಕಬೇಕು ಅಂತ. ನಿಮ್ಗೆ ಅಕಸ್ಮಾತ್ ಅರ್ಥ ಆಗಿಲ್ಲ ಅಂದ್ರೆ ಒಂದು ಮೂವತ್ತು ಸೆಕೆಂಡ್ ಆದ ನಂತರ ಹೊಳ್ಳಿಸಿ ಹಾಕ್ರಿ. ಅಂದ್ರೆ ಅರ್ಧ ನಿಮಿಷ ರೀ. ಅರ್ಧ ನಿಮಿಷ ಆದ ನಂತರ ಹೊಳ್ಳಿಸಿ ಹಾಕ್ರಿ. ಹೊಳ್ಳಿಸಿ ಹಾಕಿ ಹಿಂಗೆ ಆಟು ಇಟು ತಿರುಗಿಸುವಂತ ಚಲೋ ಹೊತ್ನ್ಯಾಗ ಫ್ರೈ ಮಾಡ್ಕೋರಿ. ಫ್ಲೇಮ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಡ್ರಿ. ಪೂರ್ತಿ ಸಣ್ಣ ಬ್ಯಾಡ್ರಿ, ಪೂರ್ತಿ ಫುಲ್ಲು ಬ್ಯಾಡ್ರಿ. ಈ ಚಲೋ ಹೊತ್ನ್ಯಾಗ ನೋಡ್ರಿ ಕೆಳಗಿಂದೆಲ್ಲ ಚಲೋ ಹೊತ್ನ್ಯಾಗ ಸ್ವಲ್ಪ ಫ್ರೈ ಆಗಲಿ ರೀ. ಸ್ವಲ್ಪ ಮ್ಯಾಲೆಲ್ಲ ಕೆಂಪು ಕೆಂಪ ಚಿಕ್ಕ ಚಿಕ್ಕಿ ಬರ್ಬೇಕ್ರಿ ಅದು ಕೆಳಗಿಂದನು. ಹಂಗೆ ಫ್ರೈ ಆದ ನಂತರ ನೋಡ್ರಿ ಸ್ವಲ್ಪ ನಾವು ಹಿಂಗೆ ತಿರುಗಿಸ್ಕೊಂತ ತಿರುಗಿಸ್ಕೊಂತ ದಂಡಿ ಅದೆಲ್ಲ ಚಲೋ ಹೊತ್ನ್ಯಾಗ ಫ್ರೈ ಮಾಡ್ಕೋಬೇಕ್ರಿ. ಯಾಕಂದ್ರೆ ಒಳಗೆಲ್ಲ ನಮ್ಮ ಸೊಪ್ಪು ಐತ್ರಿ, ಲೇಯರ್ ಭಾಳ ಅದಾವ್ರಿ, ಉಷ್ಟು ಎಲ್ಲ ಫ್ರೈ ಆಗ್ಬೇಕ್ರಿ ನಮ್ಮ. ಈಗ ಹೊಳ್ಳಿ ಸಾಕಿದ್ ನೋಡ್ರಿ ಮ್ಯಾಲೆಲ್ಲ ಚಿಕ್ಕ ಚಿಕ್ಕಿ ಕಾಣಕತ್ತೈತೆ ಹೌದಲ್ರಿ. ಈಗ ಈಗ ಏನು ಮಾಡ್ಬೇಕಂದ್ರೆ ರೀ ಸ್ವಲ್ಪ ಎಣ್ಣೆ ಹಾಕ್ರಿ, ಒಂದು ಅರ್ಧ ಚಮಚದಷ್ಟು ಹಾಕ್ರಿ. ನಾವು ಸ್ವಲ್ಪ ಹಾಕೊಳಕತ್ತೀನಿ ನೋಡ್ರಿ. ಒಂದು ಅರ್ಧ ಚಮಚದಷ್ಟು ಎಣ್ಣೆ ಹಾಕಿ ಅದು ತುಂಬ ಸವರಿ ಬಿಡ್ರಿ. ನಿಮಗೆ ಜಾಸ್ತಿ ಎಣ್ಣೆ ಇಷ್ಟ ಐತಿ ಅನ್ನೋರು ಒಂದು ಚಮಚದಷ್ಟು ಹಾಕೊಂಡು ಕೂಡ ನೀವು ಅದನ್ನ ಫ್ರೈ ಮಾಡ್ಕೋಬೋದು ರೀ. ಫ್ರೈ ಅಂದ್ರೆ ಡೀಪ್ ಫ್ರೈ ಅಲ್ರಿ, ಸುಡ್ಬೋದು. ಈಗ ಹೊಳ್ಳಿಸಿ ಹಾಕ್ರಿ. ಹೊಳ್ಳಿಸಿ ಹಾಕಿ ಈ ಕಡೆನೂ ಅಷ್ಟೇ ಹಾಕೋರಿ, ಒಂದು ಅರ್ಧ ಚಮಚದಷ್ಟು ಎಣ್ಣೆ ಹಾಕೋರಿ. ಎಣ್ಣೆ ಹಾಕ್ಕೊಂಡು ಎರಡೂ ಕಡೆ ಚಲೋ ಹೊತ್ನ್ಯಾಗ ಸುಡ್ರಿ. ಈಗ ಮ್ಯಾಲೆ ನಮ್ದು ನೋಡ್ರಿ ಆಲ್ರೆಡಿ ಬ್ರೌನ್ ಕಲರ್ ಬಂದೈತ್ರಿ. ಹಿಂಗೆ ನಾವು ಸ್ವಲ್ಪ ಬ್ರೌನ್ ಕಲರ್ ಬಂದ್ಮೇಲೆ ಹಾಕೋದ್ರಿಂದ ಎಣ್ಣೆ ಕಡಿಮೆ ಹೋಗುತ್ತೆ, ಮತ್ತು ರುಚಿನೂ ಭಾಳ ಆಗತ್ತೆ ರೀ, ಒಳಗೂ ಚಲೋ ಹೊತ್ನ್ಯಾಗ ಬೇಯ್ತ್ರಿ. ನಾವು ಹಾಕನ ನಾವು ಹಿಂದಲ್ಲೇ ಎಣ್ಣೆ ಹಾಕಿದ್ವಿ ಅಂದ್ರೆ ಜಾಸ್ತಿ ಎಣ್ಣೆ ಬೇಕಾಗತ್ತೆ ರೀ ಬೇಯಾಕ. ಅದಕ್ಕೋಸ್ಕರ ನಾವು ಸ್ವಲ್ಪ ಎರಡೂ ಕಡೆ ಸ್ವಲ್ಪ ಚಲೋ ಹೊತ್ನ್ಯಾಗ ನೈಂಟಿ ಪರ್ಸೆಂಟ್ ಫ್ರೈ ಆದಮೇಲೆ ನಾವು ಎಣ್ಣೆ ಹಾಕಿದೀವಿ ಅಂತಂದ್ರೆ ಎಣ್ಣೆ ಕಡಿಮೆ ಹೋಗುತ್ತೆ ರೀ. ಈಗ ನೋಡ್ರಿ ಚಲೋ ಹೊತ್ನ್ಯಾಗ ನಾ ಹಿಂಗೆ ಎರಡೂ ಕಡೆ ಕೆಂಪಾಗುವಂಗೆ ಸುಟ್ಕೊಂಡ ಬರ್ತೀನಿ ರೀ. ನಿಮಗೆ ಎಣ್ಣೆ ಜಾಸ್ತಿ ಇದ್ರೂ ಪರವಾಗಿಲ್ಲ ಅನ್ನೋರು ನೀವು ಹಾಕನ ಎಣ್ಣೆ ಹಾಕ್ರಿ, ಎಣ್ಣೆ ಕಡಿಮೆ ಬೇಕನ್ನೋರು ಹಿಂಗೆ ಹಾಕ್ರಿ. ನಿಮ್ಗೆ ಹೆಂಗೆ ಬೇಕು ಹಂಗೆ ರೆಡಿ ಮಾಡ್ಕೊರಿ. ಈಗ ನೋಡ್ರಿ ಎರಡೂ ಕಡೆ ನಮ್ದು ಚಲೋ ಹೊತ್ನ್ಯಾಗ ಸುಟ್ಕೊಂಡು ಆಯ್ತು ರೀ. ಎರಡೂ ಕಡೆ ನೋಡ್ರಿ ಎಷ್ಟು ಚೆನ್ನಾಗಿ ನಮ್ದು ನೋಡ್ರಿ ಹೊಂಬಣ್ಣ ಬಂತ್ರಿ. ಸ್ವಲ್ಪ ಸ್ಟಿಪ್ ಕೂಡ ಆಗಿರ್ತೈತೆ ರೀ ಇದೀಗ. ನಂತರ ನೋಡ್ರಿ ನಾವು ಮೆತ್ತ ಮೆತ್ತಗಾಗತ್ತೆ ರೀ ಇದು. ಇಲ್ಲಿ ನೋಡ್ರಿ ಹೋಳ್ಗೆ ಎಷ್ಟು ಮೆತ್ತಗಿರ್ತೈತೆ ರೀ, ಪದರ ಪದರ ಇರ್ತೈತೆ ರೀ. ನೋಡ್ರಿ ನೋಡಕ್ಕೆ ಹೆಂಗೆ ಕಾಣಕತ್ತೈತೆ ನೋಡ್ರಿ ಇದು. ಇಲ್ಲಿ ನೋಡ್ರಿ ಸೂಪರ್ ಆಗಿರ್ತೈತೆ ರೀ. ಈಗ ನಾವೆಲ್ಲಾನು ರೆಡಿ ಮಾಡ್ಕೊಂಡು ಬಂದೀವ್ರ. ಈಗ ನೋಡ್ರಿ ಹೆಂಗೈತೆ ನೋಡ್ರಿ ಇದು.
ನೋಡಾಕನು ಎಷ್ಟು ಚಂದ ಐತ್ರಿ ನಮ್ಮ ಮೆಂತ್ಯ ಸೊಪ್ಪು ಮತ್ತು ನಾವು ಗೋಧಿ ಹಿಟ್ಟು ರವಾದಿಂದ ಮಾಡಿರುವಂಥ ಈ ಆರೋಗ್ಯಕರವಾಗಿರುವಂಥ ರೆಸಿಪಿ ಒಂದು ಸಲ ಟ್ರೈ ಮಾಡಿರಿ, ಎಲ್ಲರಿಗೂ ಇಷ್ಟ ಆಗತ್ತೆ ರೀ. ಇದಕ್ಕೆ ಚಟ್ನಿ ಪಲ್ಯ ಏನೂ ಬೇಕಾಗಿಲ್ಲ ರೀ, ಹಂಗನ ತಿನ್ಬೋದು ನಾವು. ಇದಕ್ಕೆ ನೋಡಿರಿ, ನಿಮ್ಮ ಮನ್ಯಾಗ ಬೆಣ್ಣೆ ಇತ್ತಂದ್ರೆ ಬೆಣ್ಣೆ ಹಾಕೊಂಡು ತಿನ್ನಿರಿ, ಇಲ್ಲ ತುಪ್ಪ ಹಾಕೊಂಡು ತಿನ್ನಿರಿ, ಇಲ್ಲ ಹಂಗೆ ತಿನ್ನಿರಿ. ಇದಕ್ಕೆ ನೋಡಿರಿ, ಆರೋಗ್ಯಕರವಾಗಿರುವಂಥ ಇಮ್ಯುನಿಟಿ ಪವರ್ ಇರುವಂಥ ಅಗಸಿಯ ಹಿಂಡಿ ಅಂತಾರೆ ರೀ ಇದಕ್ಕೆ, ಅಗಸಿ ಚಟ್ನಿ. ಈ ರೆಸಿಪಿ ಬೇಕು ಅಂದ್ರೆ ನಿಮ್ಗೆ Govinda Saviruchi G V R all round channel ಅಂತ ಸರ್ಚ್ ಮಾಡಿರಿ, ಅದ್ರೊಳಗೆ ಬರ್ತೈತ್ರಿ, ನೋಡಿಕೊಂಡು ಮಾಡ್ಕೋಬೋದು ರೀ. ಈ ಅಗಸಿ ಚಟ್ನಿ ಭಾಳ ರುಚಿ ಇರ್ತೈತ್ರಿ. ಇದಕ್ಕೆ ಸ ಪರ್ಫೆಕ್ಟ್ ಕಾಂಬಿನೇಷನ್ ನೋಡಿರಿ. ನಿಮಗೆ ಬೇಕು ಅಂತಿಲ್ರಿ, ಹಾಗೇನೆ ತಿನ್ಬೋದು ನಾವು. ಬಾಯಿ ತುಂಬ ಉಪ್ಪು ಖಾರ ಹಾಕಿದ್ವಿ ಅಂದ್ರೆ ಏನೂ ಅವಶ್ಯಕತೆ ಇಲ್ರಿ. ನಿಮ್ಮ ಮನ್ಯಾಗಿತ್ತು ಚಟ್ನಿ ಪುಡಿ ಅಂದ್ರೆ ಹಾಕೋರಿ. ಈಗ ನೋಡಿರಿ ಪದ್ರ ಹೆಂಗದ ನೋಡಿರಿ, ನೋಡಿರಿ ಎಷ್ಟು ಪದರ ಎಷ್ಟು ಚೆನ್ನಾಗದ ನೋಡಿರಿ. ಮೃದುವಾಗಿರುವಂಥ ಪದ್ರ ಪದರ ಇರುವಂಥ ಈ ಬ್ರೇಕ್ಫಾಸ್ಟ್, ಮೌತ್ ವಾಟ್ರಿಂಗ್ ಬ್ರೇಕ್ಫಾಸ್ಟ್. ನನಗಂತೂ ಬಾಯಾಗ ನೀರಂತೂ ಬರಾಕತ್ತೈತ್ರಿ, ಯಾವಾಗ ತಿನ್ನಬೇಕು ಅಂತ ಹಾತೊರ್ಯಾಕತ್ತಿದ್ದೆ ರೀ. ಇವಾಗ ಟೇಸ್ಟ್ ಕೂಡ ನೋಡಿ ಹೇಳ್ಬಿಡಾಕತ್ತೀನಿ ನಿಮ್ಗೆ, ಸಖತ್ತೈತ್ರಿ, ಟ್ರೈ ಮಾಡಿರಿ.
ನಿಮಗೆ ಎಷ್ಟು.
ಮಂದಿಗೆ ಬಾಯಾಗ ನೀರು ಬಂತು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬ್ಯಾಡ್ರಿ. ಇವತ್ತಿನ ರೆಸಿಪಿ ಇಲ್ಲಿ ಮುಗಿಸೋಣ, ಇನ್ನೊಂದು ರೆಸಿಪಿಯಲ್ಲಿ ಸಿಗೋಣ. Thanks for watching, bye.